ಜೀವನದಾಗ ಆಗಿದ್ದ ಘಟನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ. ದೇವ್ರಂದ್ರೆ ಸೂಸೈಡ್ ಮಾಡ್ಕೋಬೇಕಂತ ಹೇಳಿ ವಿಚಾರ ಮಾಡ್ಕೊಂಡ್ರಿ, ಸಾಯ್ಬೇಕು. ನಾನು ವರ್ಷಗಟ್ಟಲೆ ದುಡಿದ್ರು 1 ಲಾಖ ರೂಪಾಯಿ ಗೊಳೆ ಮಾಡೋದಾಗಲ್ಲ. ಯಾಕಂದ್ರೆ ನಮ್ಮ ಊರಾಗ ನಮ್ಮ ತಾರ್ ತೆಗ್ನೋರ ನೋಡ್ರಿ, ನಮ್ಮ ತಾರ್ ತೆಗ್ನೋರ ನಾಗನಕಿನೇ ರೀ ನನಗೆ ಅವತ್ತು ಬಂದು ಕಾಪಾಡಿದ್ದು. ಅವು ನಮ್ಮ ಲೈಫ್ ಒಳಗೆ ಬಂದ್ಬೇಕು, ನಮ್ಮ ಲೈಫ್ ರಿಟರ್ನ್ ಆಗಿದ್ರಿ. ಅಷ್ಟೊತ್ತಿಗೆ ಹಿಂಗೆ ಎಡಿ ತಗೊಂಡು ಕೂತಿದ್ರಿ. ಸೊ ನಮ್ಗೆ ಎಷ್ಟು ಅಂಜಿಕೆ ಇಲ್ಲ, ಯಾಕಂದ್ರೆ ನಾವು ಅದ್ರೊಳಗೆ ಬೆಳ್ಕೊಂಡ್ ಬಂದಿರ್ತೀವಿ. ಸೊ ಅವ್ರದ್ದು ಇಷ್ಟು ನಮ್ಮ ಮ್ಯಾಗ ಪ್ರೀತಿ ಅಂದ್ರೆ ಅದು ಏನು ಹೇಳಿದ್ರು ಸಾಲದ್ರಿ. 4 ಗಂಟೆ ತನಕ ಅದು ಹಾವಲ್ಲೇ ನಾವು ಅಲ್ಲೇ ರೀ. ಅದು ನಮಗೆಲ್ಲ ದೇವ್ರ ಫ್ರೆಂಡ್ಸ್, ಏನೋ ಇದು ಇಲ್ಲ. ಜೈ ಶ್ರೀರಾಮ್, ರಾಧೆ ರಾಧೆ. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನೀವು ಚಲೋ ಇದ್ರಿ ಅಂತ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ ನೋಡ್ರಿ ಫ್ರೆಂಡ್ಸ್, ಆರಾಮಿದ್ದೀನಿ. ಯಾರ್ಯಾರು ಹೊಸ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಪ್ಲೀಸ್ ನಮ್ಮ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಒಳಗೆ ಏನು ಹೇಳ್ಕೊತೀನಿ ಅಂತಂದ್ರೆ, ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಯಾಕಂದ್ರೆ ನನ್ನ ಜೀವನದಾಗ ಆಗಿದ್ದ ಘಟನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಯಾಕಂದ್ರೆ ನೀವು ಒಂಥರ ನಮ್ಮ ಫ್ಯಾಮಿಲಿ ಆಗಿಬಿಟ್ಟಿರಿ. ಸೊ ಹಂಗಾಗಿ ಜಾಸ್ತಿ ಯಾರ ಹತ್ರನೂ ಶೇರ್ ಮಾಡ್ಕೊಂಡಿಲ್ಲ ರೀ ಇದು ವಿಷಯ. ನಮ್ಮ ಸರ್ಕಲ್ದಾಗ ಏನಂದ್ರೆ ನಮ್ಮ ಮಮ್ಮಿ, ನಮ್ಮ ತಂಗಿ, ನಮ್ಮ ಯಜಮಾನ್ರು, ಇಷ್ಟಕ್ಕೆ ಇಷ್ಟು ಜನಕ್ಕೆ ನಾನು ಶೇರ್ ಮಾಡ್ಕೊಂಡಿದ್ರಿ. ಸೊ ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ಇವತ್ತು ವೀಡಿಯೋ ಮಾಡತ್ತೀನಿ ರೀ. ಪ್ಲೀಸ್ ಸ್ಕಿಪ್ ಮಾಡಾರ್ದೆ ಎಲ್ಲಿ ನೋಡಿರಿ. ಏನಂತಂದ್ರೆ, ಯಾರಿಗೂ ನಾವು ಮೋಸ ಮಾಡಬಾರ್ದು, ಮೋಸ ಹೋಗ್ಬಾರ್ದು. ಇನ್ನೊಂದು ಏನಂತಂದ್ರೆ, ನೀವು ನಂಬ್ತೀರೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ, ದೇವ್ರಿಗೆ ನಮ್ಗೆ ಭಾಳ ಅಂದ್ರೆ ಭಾಳ ಅಟ್ಯಾಚ್ಮೆಂಟ್ ಅದ ರೀ. ಭಾಳ ಏನಂತಾರೆ, ಒಂದು ಇದು ಸಂಬಂಧ, ದೊಡ್ಡ ಸಂಬಂಧ ಅದ ರೀ. ಅದು ಏನಂತ ಭಾಳ ಅಂದ್ರೆ ಘಟನೆಗಳು ಹಂಗೆ ಬಕ್ಕಳು ರೀ. ಸೊ ಒಂದು ಘಟನೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ದೇವ್ರ ಜೊತೆ ಭಾಳ ಅಂದ್ರೆ ಭಾಳ ಅಟ್ಯಾಚ್ಮೆಂಟ್ ಅದ. ಅವ್ರದ್ದು ನಮ್ಮದು ಸಂಬಂಧ ಎಷ್ಟು, ಅದು ದೇವ್ರದ್ದು ನಮ್ಮ ನಡುವೆ ಇದ್ದಿದ್ದ ಸಂಬಂಧ, ಪ್ರೀತಿ, ನಂಬಿಕೆ, ಭಕ್ತಿ ಎಷ್ಟು ಎಷ್ಟದ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನನ್ನ ಜೀವನದಾಗ ಆಗಿದ್ದ ಘಟನೆ ಇದು 4 ವರ್ಷ ಕೆಳಗಾಗಿದ್ದು ರೀ. ನಾವು ಕ್ರೋಜರ್ ತೊಗೊಂಡಿದ್ದೀವಿ ರೀ. ಸೊ ಆ ಕ್ರೋಜರನು ಹೋಯ್ತು. ಅದರಿಂದ 1 ಲಾಖ ರೂಪಾಯಿ ಮೈ ಮ್ಯಾಗ ಬಿತ್ತು ರೀ ನಮ್ಗೆ. ಅದು ರಿಲೇಷನ್ ಅವ್ರೇನೋ ಒಳ್ಳೇದು ಮಾಡ್ತಾರೆ ಅಂತ ತಿಳ್ಕೊಂಡು ನಾವು ನಂಬಿ ಇದು ಮಾಡಿದೆವು. ಬಟ್ ಅದೆಲ್ಲ ಹೇಳಕ್ಕೆ ಹೋಗಲ್ಲ ರೀ, ಯಾಕಂತಂದ್ರೆ ಅವರು ನೋಡ್ತಿರ್ತಾರೆ ವೀಡಿಯೋ. ಹಾಗೆ ಅವ್ರಿಗಾದರೂ ಯಾಕೆ ಮನ್ಸಿಗೆ ಹರ್ಟ್ ಮಾಡೋದ್ರಿ. ಸೊ ಆಗ್ಯದ ಹೋಗ್ಯದ, ನಮ್ಮ ಹಣೆ ಬರದಾಗಿತ್ತು ಆಗ್ಯದ ಅಂತ ತಿಳ್ಕೊಂಡು ನಾವು ಗಪ್ಪಾಗೀವಿ ರೀ. ಅವ್ರು ಕೆಟ್ಟವ್ರು ಅಂತ ನಾನು ಹೇಳಕ್ಕೆ ಹೋಗಲ್ಲ ರೀ ಫ್ರೆಂಡ್ಸ್. ಅವ್ರು ನಮಗೇನು ಮೋಸ ಮಾಡ್ಯಾರ ನೋಡಿರಿ, ಅವ್ರು ಕೆಟ್ಟವ್ರು ಅಂತ ಅವ್ರ ರಿಲೇಷನ್ ಒಳಗೆ ಮಾಡಿದ್ದು. ಸೊ ಅವ್ರು ಮೋಸ ಮಾಡ್ಯಾರ ಅಂತ ನಾವು ಹೇಳಕ್ಕೆ ಹೋಗಲ್ಲ ರೀ. ಅವ್ರು ಒಂದು ಮೋಸ ಮಾಡಿದ್ರ ಸಲುವಾಗಿ ಒಂದು ಗಾಡಿ, ಕೈಯನ್ ಗಾಡಿನೂ ಹೋಯ್ತು ರೀ. ಕ್ರೋಜರ್ ಇತ್ತು, ಕೈಯನ್ ಗಾಡಿನೂ ಹೋಯ್ತು. ಮತ್ತು 1 ಲಾಖ ರೂಪಾಯಿ ಅಂದ್ರೆ 1 ಲಕ್ಷ ರೂಪಾಯಿ ನಮ್ಗೆ ಸಾಲ ಐತ್ರಿ ಮೈ ಮ್ಯಾಗ. ಅದ್ರದಿಂದ ಸಾಲ ಆಯಿತು. ಆವಾಗ ಒಂದು ವರ್ಷ ಇಷ್ಟು ಕಾಡ್ತ್ರಿ ನಮ್ಮ ಗಂಡ ಹೆಂಡತಿಗೆ. ಅಬ್ಬಬ್ಬಬ್ಬ, ಆ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಸೊ ಅದಾದ್ಮ್ಯಾಗೆ ಒಂದು ದಿನ ಏನಾಯ್ತು ರೀ ಫ್ರೆಂಡ್ಸ್ ಅಂತಂದ್ರೆ, ನಮ್ಮ ಯಜಮಾನ್ರು ಹಿಂಗೆ ಅದೇ ಅವ್ರ ಜೊತೆನೇ, ಅವ್ರು ನಮ್ಗೆ ಬೀಗರು ಇದ್ರು ನೋಡ್ರಿ, ಅವ್ರ ಜೊತೆನೇ. ಆ ಟೈಮ್ನಾಗ ನನ್ನ ಬಳಿ ಮೊಬೈಲ್ ಇದ್ದಿದ್ದಿಲ್ಲ ರೀ ಫ್ರೆಂಡ್ಸ. ಒಂದು ವರ್ಷ ನನ್ನ ಬಳಿ ಮೊಬೈಲ್ ಇದ್ದಿದ್ದಿಲ್ಲ, ಇತ್ತು ಮೊಬೈಲ್ ಖರಾಬಾಗಿತ್ತು. ಹಂಗಾಗಿ ರಿಪೇರಿ ಮಾಡ್ಸ್ಕೊಂಡ್ ಬಂದಿದ್ದಿಲ್ಲ ರೀ. ಆ ಟೈಮ್ನಾಗ ಮೊಬೈಲ್ ಇರಲಿಲ್ಲ. ಬರ್ತೀನಿ ಈಗ ಅಂತೇಳಿ ಹೋದ್ರು ಅವ್ರ ಯಜಮಾನ್ರು. ಚಂಜಿ ಬರ್ತೀನಿ ಅಂತ ಹೇಳಿ ಹೋದರು. ಮತ್ತು ನನ್ನ ಬಳಿ ಮೊಬೈಲ್ ಇದ್ದಿದ್ದಿಲ್ಲ ರೀ. ಹಂಗೆ ಬರ್ತಾರೆ ಬರ್ತಾರೆ ಅಂತ ಕೂತ ಅದು ಸಾಲ ಆಗಿದ್ದು ಒಂದು ಟೆನ್ಷನ್ ರೀ. ಅವೆಲ್ಲ ಘಟನೆಗಳು ಭಾಳ ಆಗ್ಯಾವ ಏನು ಅವ್ರ ಜೊತೆ ಎಲ್ಲ. ಬಟ್ ಅದೆಲ್ಲ ಶೇರ್ ಮಾಡ್ಕೊಳಲ್ಲ ರೀ ನಾನು, ಬೇಡ ಅಂಥೇಳಿ. ಸೊ ಏನು ಶೇರ್ ಅಂದ್ರೆ, ನನ್ಗೆ ದೇವ್ರಿಗೆ ಎಷ್ಟು ಸಂಬಂಧ ಅದ ಅಷ್ಟು ಶೇರ್ ಮಾಡ್ಕೊತೀನಿ ರೀ ನಾನು. ಯಾಕಂತ ಅದಷ್ಟೇ ಶಾರ್ಟ್ಕಟ್ನಾಗ ಹೇಳತ್ತೀನಿ ನಿಮ್ಗೆ, ಯಾಕೆ ನಾನು ಆ ರೀತಿ ಮಾಡ್ಕೊಂಡಂತ. ಸೊ ಅವತ್ತು ಅವ್ರು ಬರಲಿಲ್ಲ ರೀ ಫ್ರೆಂಡ್ಸ್ ಯಜಮಾನ್ರು. ಅದೇ ನೋಡ್ದೆ ನೋಡ್ದೆ ಅದು 1 ಲಾಖ ರೂಪಾಯಿ ಮೈ ಮ್ಯಾಗ ಬಿದ್ದಿದ್ದು, ಅದು ಒಂದು ಟೆನ್ಷನ್ ರೀ ನನಗೆ. ಮತ್ತು ನಾ ಯಜಮಾನ್ರು ಬರ್ಲಾರ್ದೊಂದು ಟೆನ್ಷನ್ ರೀ ಮನೆಗೆ, ಬರಲಿಲ್ಲಲ್ಲ. ಸೊ ಆವಾಗ ಫಸ್ಟೆಲ್ಲ ಹೊಸ ಮದ್ವೆ ಆದ ಬಳಿಕ ಅವರು ಆ ರೀತಿ ಎಲ್ಲ ಯಾರ ಜೊತೆಯಾರು ಹೋದ್ರಂದ್ರೆ ಟೈಮ್ ಮ್ಯಾಗ ಮನೆಗೆ ಬರ್ತೀರಿ. ಅದು ಅವ್ರ ಜೊತೆ ಅವ್ರ ರಿಲೇಷನ್ ಅವ್ರು ನಮ್ಮ ಲೈಫ್ ಒಳಗೆ ಬಂದ ಬಳಿಕ ಅವ್ರು ಜಾಸ್ತಿ ಅವ್ರ ಜೊತೆನೇ ತಿರ್ಗಾಡತ್ತಿದ್ರು ರೀ. ಅವ್ರದ್ದೊಂದು ಇದ್ರದ್ದೇ ಬೇರೆ ರೀ. ಏನೋ ನಮ್ಗೆ ಹೆಲ್ಪ್ ಮಾಡತ್ತಾರ, ನಾವು ಅವ್ರ ಜೊತೆ ಇರ್ಬೇಕಂತ ಅವ್ರದ್ದು ಬೇರೆ. ನಾನು ಅವ್ರ ಜೊತೆ ಎಲ್ಲ ತಿರ್ಗಾಡಬ್ಯಾಡ್ರಿ, ಹಂಗೆ ಹಿಂಗೆ ಅಂತ ನಂದು ರೀ. ಸೊ ಅವರು ಹೋಗಿದ್ರಲ್ಲ ರೀ, ಅದೊಂದು ಸಿಟ್ಟು ನನ್ಗೆ. ಎರಡೂ ಸಿಟ್ಟು ಏನು ಅದು ಒಮ್ಮೆ ಅದು ಏನೋ ಅಂತಾರಲ್ಲ ರೀ, ಸಿಟ್ನ್ಯಾಗ ಮೂಗು ಕೊಯ್ಕೊಂಡು ಹೊಳಗೆ ಬರಲ್ಲ ಅಂತ. ಅದು ಒಮ್ಮೆ ಏನಕ್ಕೆ ಗೊತ್ತಾ ರೀ, ನಂಗೆ ತಲೆ ಪಟ್ರಿ ಬಿಡ್ತಾರೆ ಅವತ್ತಿನ ದಿನ. ಅದು 1 ಲಾಕ್ ರೂಪಾಯಿ ಬಿದ್ದಿದ್ದೊಂದು. ಯಜಮಾನ್ರು ಇಷ್ಟು ರಾತ್ರಿ 10 ಆಗ್ಯದ್ರಿ, 12 ಆಗ್ಯದ್ರಿ, ಅಲ್ಲಿ ತನಕ ಹಾದಿ ನೋಡ್ಕೊಂಡು ಕೂತೀನಿ, ಯಜಮಾನ್ರು ಬರ್ತಾರೆ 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 ಅಂತೇಳಿ. ಅವ್ರೇನು ಬರಲಿಲ್ಲ ರೀ ಫ್ರೆಂಡ್ಸ. ಅವ್ರು ಅಲ್ಲೇ ಮುಖ ಮಾಡ್ಯಾರಂತ್ರಿ ಅವತ್ತು. ಅವರು ಫೋನ್ ಹಚ್ಚಿ ಹೇಳ್ಬೇಕಂತಂದ್ರೆ ನನ್ನ ಬಳಿ ಮೊಬೈಲ್ ಇಲ್ಲ ರೀ. ನಾನು ಫೋನ್ ಹಚ್ಬೇಕಂದ್ರೆ ನಾನು ಬೇಕಂದ್ರೆ ಎದುರಿನವ್ರ ಮೊಬೈಲ್ ತೊಗೊಂಡು ಹಚ್ಬೇಕಂತಂದ್ರೆ ಅವ್ರು ಬರಲ್ಲ ಸಿಟ್ಟಿನಾಗ ನಾನು ಬೇಕಂತ ಫೋನ್ ಹಚ್ಚಲಿಲ್ಲ ರೀ. ಅವತ್ತು ಏನಾಯ್ತು ರೀ, ಭಾಳ ಮಕ್ಕಳೆಲ್ಲ ಊಟ ಮಾಡಿ ಮಲ್ಕೊಂಡ್ರು. ನಾನು ಊಟ ಮಾಡಿಲ್ಲ ರೀ ಅವತ್ತು. ಭಾಳ ಪಟ್ರಿ ಬಿಟ್ಟಿತ್ತು ನನ್ನ ತಲೆ. ನಾನು ಏನಂತಂದ್ರೆ ಸೂಸೈಡ್ ಮಾಡ್ಕೋಬೇಕಂತ ಹೇಳಿ ವಿಚಾರ ಮಾಡ್ಕೊಂಡೆ. ಸಾಯ್ಬೇಕು ನಾನು. ಈಗ ಇದು ಏನದ, ಯಜಮಾನ್ರು ನನ್ನ ಮಾತು ಕೇಳಿಲ್ಲ, ಆ ಕಡೆ ಹೋದರು, ಬರಲಿಲ್ಲ ಟೈಮಿನ ಮ್ಯಾಗ. ಅದು ಸಿಟ್ಟು 5 ನಿಮಿಷ ಸಿಟ್ಟು ಬಂದಾಗ 5 ನಿಮಿಷ ಶಾಂತ ಇರ್ಬೇಕಂದ್ರೆ ಎಲ್ಲ ಕರ್ಗೋತಂತ. ಆ ಟೈಮ್ನಾಗ ನಂಗೆ ಶಾಂತ ಅನ್ನೋದೇನು ಇರ್ಲಿಲ್ಲ ರೀ. ನನ್ನ ತಲೆ ಕಂಡಂಗೆ ಎಷ್ಟು ಸಿಟ್ಟು ಬಂದು ಒಮ್ಮೆ ಇನ್ನೇನದ ಈ ಸಾಲನೂ ಮೈ ಮ್ಯಾಗ ಬಿತ್ತು, ಯಜಮಾನ್ರು ಬರಲಿಲ್ಲ ರೀ ಸಿಟ್ಟು ಅದು. 1 ಲಾಕ್ ರೂಪಾಯಿ ಅಂದ್ರೆ ಸುಮ್ಮದ ರೀ ಫ್ರೆಂಡ್ಸ? ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಎಷ್ಟು ವರ್ಷಾನುಗಟ್ಲೆ ದುಡಿದ್ರೂ 1 ಲಾಕ್ ರೂಪಾಯಿ ನಮ್ಗೆ ಗೊಳೆ ಮಾಡೋದಾಗಲ್ಲ ರೀ. ಯಾಕಂದ್ರೆ ಫ್ಯಾಮಿಲಿ ಅದ ರೀ, ಮಕ್ಕಳು, ಸಾಲಿ, ಮನೆ ಬಾಡ್ಗೆ, ಮನೆ ಬಾಡ್ಗೆ ಎಲ್ಲ ಬಾಡ್ಗೆ ಒಳಗೆ ಇರೋದು ರೀ. ಹಾಗಾಗಿ ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ 1 ಲಾಕ್ ರೂಪಾಯಿ ಅಂದ್ರೆ ಅದು ನಮ್ಗೆ 1 ಕೋಟಿ ಇದ್ದಂಗೆ ರೀ. ಅದು ನಿಜ ಅಲ್ರಿ ಫ್ರೆಂಡ್ಸ್, ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ. ಸೊ ಹಂಗಾಗಿ ಒಮ್ಮೆ ನಂಗೆ ತಲೆ ಪಟ್ಟು ಬಿಟ್ಟು ಅಂದ್ರೆ ಮೂರು ಮೂರು ಮಕ್ಕಳು ನಮ್ಗೆ ಈ ರೀತಿ ಆಯ್ತಲ್ಲಪ್ಪ ದೇವ್ರೇ ಅಂಥೇಳಿ. ಏನು ರೀ ಫ್ರೆಂಡ್ಸ, ಮಕ್ಕಳು ಮಕ್ಕೊಂಡ್ರು. ಆ್ಯಂಡ್ ನಾ ಬಾತ್ರೂಮ್ಗೆ ಹೋಗ್ಬಂದೆ. ಹೊರಗೆ ಬಾತ್ರೂಮ್ ಇತ್ತು, ಹೊರಗೆ ಬಾತ್ರೂಮ್ಗೆ ಹೋಗಿ ಇನ್ನೇನು ನಾ ಬಂದು ಒಳಗೆ ಬಂದು ಸೂಸೈಡ್ ಮಾಡ್ಕೋಬೇಕಂತಂದ್ರೆ, ಅಂದ್ರೆ ಏನಾದರೂ ತೊಗೊಂಡು ಸೂಸೈಡ್ ಮಾಡ್ಕೊ, ಚಾಕು ಗೀಕು ತೊಗೊಂಡು ಏನಾದರೂ ಮಾಡ್ಕೋಬೇಕಂತ ಅನ್ನೋ ಅಷ್ಟರಲ್ಲಿ ಫ್ರೆಂಡ್ಸ, ಹುಡುಗರು ಇಲ್ಲಿ ಟೈಮಿ ಒಂದು ಅಲ್ಲೂ ಎರಡು ರೂಮ್ ಇದ್ದರು, ಒಂದು ಆ ಕಡೆ ಒಂದು ಈ ಕಡೆ ಅಡುಗೆ ಮಾಡೋದು. ಸೊ ಹುಡುಗರು ಇಲ್ಲೇ ಇಲ್ಲಿ ಈ ರೂಮ್ ಹೆಂಗದ ನೋಡ್ರಿ, ಹಿಂಗೆ ಒಂದು ಸೋಫಾ ಸೆಟ್ ಇದ್ವಿ ಎರಡು ಅಲ್ಲೇ ಬಾಕಿ ಇದೆ. ಅಲ್ಲಿ ಮುಕ್ಕೋತ ನೋಡಿ, ಅವರು ಹಾಗೆ ಮುಕ್ಕೋತಿದ್ರು ಅಲ್ಲಿ. ಮೂರು ಮಂದಿಗೆ ಅಲ್ಲಿ ಹಾಕೀನಿ ರೀ. ಸೊ ಹೊರಗಿಂದ ನಾನು ಏನು ಒಳಗೆ ಮಾಡ್ಕೋಬೇಕಂತೇಳಿ ಹೊರಗಿಂದ ಒಳಗೆ ಬಂದ್ರಿ. ಒಳಗೆ ಬರ್ನ ಬರ್ನ ಒಂದು ಹಾವು ಬಂದಿತ್ತು ರೀ ಫ್ರೆಂಡ್ಸ. ನಿಮಗೆ ಹೇಳಿದ್ರು ನೀವು ನಂಬ್ತಿರೋ ಇಲ್ಲ ಗೊತ್ತಿಲ್ಲ ರೀ ನಂಗೆ. ಸೊ ಅದು ಆಗಿದ್ದಂತೂ ಖರೇನೆ. ಸೊ ಒಂದು ಹಾವು ನಾನು ಎಲ್ಲಿದ್ದು ಬಂತೋ ಗೊತ್ತಿಲ್ಲ ರೀ. ಅಲ್ಲಿದ್ದು ಇರೋದು ಒಂದೇ ಬಾಕಲ. ನಾ ಅಲ್ಲಿದ್ದು ಒಳಗೆ ಬರೋಷ್ಟೊತ್ತಿಗೆ ಹಿಂಗೆ ಎಡೆ ತಗೊಂಡು ಕೂತಿತ್ತು ರೀ. ಸೊ ನಾನು ಇಲ್ಲದ ನೋಡಿರಿ ನಾಗರತ್ನ, ನಮ್ಮ ಊರಂದ್ರೆ ನಮ್ಮ ತಾಡ್ ತೆಗ್ನೂರದು ನೋಡಿರಿ. ನಮ್ಮ ತಾಡ್ ತೆಗ್ನೂರು ನಾಗನಕ್ಕಿನೇ ರೀ ನನಗೆ ಅವತ್ತು ಬಂದು ಕಾಪಾಡಿದ್ದು. ಸೊ ನಾನು ಅವತ್ತು ಆ್ಯಕ್ಚುಲಿ ನೋಡಿದ್ರೆ ನಾನು ಬದುಕ್ತಿದ್ದಿಲ್ಲ ರೀ. ಅಷ್ಟು ಸಿಟ್ಟು ಬಂದಿತ್ತು ನಂಗೆ, ಸೂಸೈಡ್ ಮಾಡ್ಕೋಬೇಕಂತೇಳಿ. ಆ ಟೈಮ್ನ್ಯಾಗ ಈಗ ನಾಗನಕ್ಕಿ ಬಂದು, ನಮ್ಮ ಊರಾಗ ತಾಡ್ ತೆಗ್ನೂರು ಮೊನ್ನೆ ಒಂದು ವಿಡಿಯೋ ಮಾಡಾಕಿದ್ದು ನೋಡಿರಿ, ಗುಲ್ಬರ್ಗದಾಗ ಊರಿಗೆ ಹೋದಾಗ ದೇವತೆ ನೋಡಿರಿ ನಂಗೆ ಬಂದು ಕಾಪಾಡಿದ್ದವತ್ತ ಅವತ್ತು. ಸೊ ಇದು ಇದು ಹೆಂಗದ ನೋಡಿರಿ, ಇದೇ ರೀತಿಯೇ ಹೆಡಿ ತೊಗೊಂಡು ಬಂದು ಒಂದು ಹಾವು ಕೂತ್ರಿ. ಸೊ ಒಮ್ಮೆ ಎದ್ದಿದ್ದು ನನಗೆ ಹಾವಿಗಂದ್ರೆ ಏನು ನಮ್ಗೆ ಒಟ್ಟು ನಮ್ಮ ಮನ್ಯಾಗ ಯಾರಿಗಾಗಲಿ ನಮ್ಗೆ ಎಷ್ಟು ಅಂಜಿಕೆನೇ ಇಲ್ಲ ರೀ. ಯಾಕಂದ್ರೆ ನಾವು ಅದರೊಳಗೆ ಬೆಳ್ಕೊಂಡು ಬಂದವ್ರು ಇದ್ದೀವಿ ರೀ. ನಮ್ಮ ಮಠದಾಗ ಬೆಳೆದವರು, ನಮ್ಮ ಮಮ್ಮಿ, ನಮ್ಮ ತಂಗಿ, ನನಗಾಗಲಿ ಒಟ್ಟು ಹಾವು ಅಂದ್ರೆ ಒಂದು ಸ್ವಲ್ಪನೂ ನಮ್ಗೆ ಭಯನೇ ಅಂಜಿಕೆನೇ ಇಲ್ಲ ನೋಡಿರಿ ಫ್ರೆಂಡ್ಸ. ಮನ್ಯಾಗ ಬಂತು ಅಂದ್ರೂ ನಾವು ಹೊಡಿಬೇಕು ಕಳಿಸ್ಬೇಕು ಅನ್ನೋದಿಲ್ಲ ರೀ. ಇತ್ತು ಇರಲ್ಲಕ್ರ ಅಲ್ಲಿ ಹೋಯ್ತು ಹೋಗಲ್ಲಕ್ಕ, ಬಟ್ ಊದ್ಬತ್ತಿನ ಹಚ್ತೀವಿ ರೀ. ಬಟ್ ಹೋಗಬೇಕು, ಅದಕ್ಕೆ ಹೊಡಿಬೇಕು, ಅಂಜೋದು ಪಿಂಜೋದು ಏನೂ ಇಲ್ಲ ರೀ ಫ್ರೆಂಡ್ಸ. ಅಷ್ಟು ಅಟ್ಯಾಚ್ಮೆಂಟ್ ಅದ ನಮ್ಗೆ ಹಾವಿನ ಬಗ್ಗೆ. ನಮ್ಗೆ ನಮ್ಮ ತಿಂತಿಣಿ ಮನುಷ್ಯರ ಮನೆ ಅಂತ ಏನು ಮಾಡಿದ್ದಿಲ್ಲ, ಆ ದೇವ್ರು ಹಾವಿನ ರೂಪನಾಗೆ ಬಂದು ಭೇಟಿ ಆಗ್ತಾರೆ ನಮ್ಗೆ. ಈ ನಾಗರತ್ನ ನಾಗನಕ್ಕಿ ರೀ, ನಾವು ನಾಗರತ್ನ ಅಂತೀವಿ. ಸೊ ಆ ದೇವರು ನಮ್ಗೆ ಹಾವಿನ ರೂಪನಾಗೆ ಬಂದು ಭೇಟಿ ಆಗೋದು ರೀ. ಸೊ ಅವ್ರದ್ದು ಇಷ್ಟು ನಮ್ಮ ಮ್ಯಾಗ ಪ್ರೀತಿ ಇದೆ ಅಂದ್ರೆ ಅದು ಏನು ಹೇಳಿದ್ರೂ ಸಾಲದು ರೀ. ಆ ಟೈಮ್ನಾಗ ಹಾವು ಬಂದು ಕೂತ್ರು ಒಮ್ಮೆ ನಂಗೆ, ಯಾಕಂದ್ರೆ ಹುಡುಗರು ಇಲ್ಲಿ ಮನ್ಕೊಂಡಾರ, ಅಲ್ಲೇ ಬಾಜುಕೆ ಅದ ಅದು. ಇನ್ನು ಮಕ್ಳಿಗಾದ್ರೂ ಹೆಂಗೆ ನನಗೆ ಅಂಜಿಕೆ ಇಲ್ಲ, ಅದು ಏನು ಬಂದು ಮಾಡ್ತನ್ನೋದು. ಬಟ್ ಸಣ್ಣ ಸಣ್ಣ ಮೂರು ಮಕ್ಳವಪ್ಪ, ಯಾರೂ ಇಲ್ಲ, ಆಚು ಬಾಜುಕ್ ಎಲ್ಲರೂ ಇದ್ರು ಖರೆ, ನಾನು ಯಾರಿಗೆ ಕರೀಲಿಲ್ಲ ರೀ. ಸೊ ಅಂಥರ್ದಾಗ ಏನು ಮಾಡ್ಬೇಕಿನ್ನು ಅದ್ರಾಗ ಯಜಮಾನ್ರು ಏನೋ ಒಳಗೆ ಹೋಗ್ಲಿರಿ, ನಾ ಅಲ್ಲೇ ಅಂತ ಎಲ್ಲಿ ಸೂಸೈಡ್ ಮಾಡವಲ್ರಿ. ಹಾವು ಬಂದು ಕೂತ್ರೆ ಅದು ಹಿಂಗೆ ಅಡಿ ತೊಗೊಂಡು ಕೂತು. ಸೊ ಕೂತು ಏನು ಮಾಡೋದಪ್ಪ ದೇವ್ರೇ ಅಂತ ಹೇಳ್ಕೆ ಅದು ತೊಡೆ ಮ್ಯಾಗ ತೊಗೊಂಡೆ ಸಣ್ಣ ವಿಜ್ಜುಗ ಎರಡಕ್ಕೆ ತೊಗೊಂಡ ಬಾಕ್ಲಿತ್ತು ರೀ. ಇದು ಹಾವು ಈ ಕಡೆ ಈ ಸೈಡಿಗೆ ಕೂತಿತ್ತು, ಈ ಸೈಡಿಗೆ ಬಾಕಲಿತ್ತು ರೀ. ಅದು ಅಲ್ಲೇ ಕುಂದ್ರಲಿ ಅಂತ ಹೇಳ್ಕೆ ಅದಕ್ಕೆ ಏನು ಮಾಡಿರಿ, ಕಿಟಕಿ ತೆಗೆದ್ರಿ. ಅಲ್ಲೊಂದು ಕಿಟಕಿ ಸೈಡಿಗೆ, ಅದೊಂದು ಕಿಟಕಿ ತೆಗೆದು ಅದು ಯಾವಾಗ ಬೇಕಾದ್ರೆ ಹೋಗ್ಲಿಲ್ಲ ಯಾವಾಗ ಹೋಗ್ಲಿ ಅಂತ ಕಿಟಕಿ ತೆಗೆದ್ರಿ. ಕಿಟಕಿ ತೆಗೆದ ಕೂತು ಕೂತು ಯಜಮಾನ್ರು ಈಗ ಬರ್ತಾರೆ ಆಗ ಬರ್ತಾರೆ ಈಗ ಬರ್ತಾರೆ ಆಗ ಬರ್ತಾರೆ. ಮಿನಿಮಮ್ ಫ್ರೆಂಡ್ಸ್ ನಿಮ್ಗೆ ಹೇಳ್ತೀನಿ, 4 ಗಂಟೆ ತನಕ ಅದು ಹಾವು ಅಲ್ಲೇ, ನಾವು ಅಲ್ಲೇ ರೀ. ಅದು ಹಾವು ಅಷ್ಟೇ ಕೂತದ, ನಾವು 4 ಗಂಟೆ ತನಕ ಅಷ್ಟೇ ತೊಡೆ ಮೇಲೆ ತೊಗೊಂಡು ಕೂತೀನಿ ರೀ. ನನಗೆ ಕೂತು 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 ಸಾಕೈತೆ ರೀ ಫ್ರೆಂಡ್ಸ. ಕೊನೆಗೆ ಏನು ಮಾಡ್ದೆ, ಕಣ್ಣು ಯಾವಾಗ ಜಂಪ್ ಹೋಯ್ತೋ ಗೊತ್ತಿಲ್ಲ ರೀ. ಹಂಗೆ ಕೂತ ಅಲ್ಲೇ ಮಕ್ಕೊಂಡ. ಅದು ಯಾವಾಗಿಂದ ಏನು ನಂಬಲಿದೆ ಹೋಯಿತು ಏನು ಕಿಟಕಿಯಿಂದ ಹೋಯ್ತು ಅದು ಮಾತ್ರ ನನಗೆ ಗೊತ್ತಿಲ್ಲ ರೀ. ಸೊ ಈ ರೀತಿ ಬಂದು ನನಗೆ ಕಾಪಾಡ್ಯಾರಿ ಅವತ್ತು. ಬಟ್ ಅವತ್ತು ಹಾವು ಬರಲಿಲ್ಲ ಅಂದ್ರೆ ನಾನು ಬದುಕ್ತಿದ್ದಿಲ್ಲ ರೀ, ಸೂಸೈಡ್ ಮಾಡ್ಕೋತಿದ್ದ. ಭಾಳ ಅಂದ್ರೆ ಭಾಳ ಈ ರೀತಿ ಅಚೀವ್ಮೆಂಟ್ ಅದ. ನಾನು ಅಷ್ಟು ಭಕ್ತಿ ಇದ್ದಾರೆ ಅವ್ರ ಮ್ಯಾಗ. ನಾವು ಸಣ್ಣ ವಯಸ್ಸಿನ ಹಿಡಿದು ಆ ದೇವ್ರ ಮ್ಯಾಗ, ಅದೇ ದೇವ್ರಂತ ಎಲ್ಲ ದೇವ್ರ ಮ್ಯಾಗ ನಮ್ಗೆ ಅಷ್ಟು ಭಕ್ತಿ ಅದ ರೀ. ಬಟ್ ನಮ್ಗೆ ಜಾಸ್ತಿ ಜಾಸ್ತಿ ಕಾಪಾಡೋದಂತಂದ್ರೆ ಸೊ ನಾಗನಕ್ಕಿ ಬಂದು ಅವತ್ತು ಕಾಪಾಡಿದ್ರಿ. ನಾನು ಡೆಲಿವರಿ ಟೈಮ್ಯಾಗಾದ್ರೂ ಅವರೇ ನಮ್ಮಿಬ್ರಿಗೂ, ನಾ ತಿಂತಿಣಿ ಮೌನೇಶ್ವರ, ನಮ್ಮದು ನಾಗರತ್ನ ರೀ ನಮ್ಮ ಊರ್ದು ಅಕ್ಕಿ, ಅವರೇ ನಮಗೆ ಬಂದು ಕಾಪಾಡಿದ್ರಿ. ನಾನು ಡೆಲಿವರಿ 3 ಡೆಲಿವರಿ ಫ್ರೆಂಡ್ಸ, ಒಬ್ಬೊಬ್ಬರು ಡೆಲಿವರಿ ಮಾಡ್ಕೋಬೇಕಾದ್ರೆ ಒಂದೊಂದು ಖುಷಿಗೆ ಮಿನಿಮಮ್ 50 ಇಲ್ಲ 1 ಲಕ್ಷ ಹಾಕಿರ್ತಾರೆ ರೀ ಇವಾಗಿನ ಜನ್ರೇಷನ್ ಒಳಗೆ. ಸೊ ನಾನು ಹೇಳ್ತೀನಿ ರೀ, ನಾನು 3 ಡೆಲಿವರಿ ಆಗ್ಯದ ಅಂತಂದ್ರೆ ನಿಜವಾಗ್ಲೂ ನಾನು ಒಂದು ಇಂಜೆಕ್ಷನ್ ಮಾಡ್ಕೊಂಡಿಲ್ಲ ರೀ. ನಾನು 1 ರೂಪಾಯಿ ಅದಕ್ಕೆ ಖರ್ಚು ಹಾಕಿಲ್ಲ ರೀ ಡೆಲಿವರಿಗೆ. ಏನು ಹಾಸ್ಪಿಟಲ್ಗೆ ಪೈಲ ಪ್ರೆಗ್ನೆಂಟ್ ಇದ್ದಾಗ ನಾವು ಹೋಗ್ತಿದ್ದೇವೆ ನೋಡಿರಿ ದವಾಖಾನೆ, ಆದರೂ ಸರ್ಕಾರಿ ದವಾಖಾನೆ ರೀ. ಸೊ ಡೆಲಿವರಿ ಟೈಮ್ನಾಗ ನಮ್ಗೆ ಏನೂ ಪ್ರಾಬ್ಲಮ್ ಆಗಿಲ್ಲ ರೀ. 3 ಡೆಲಿವರಿ ನಾರ್ಮಲ ರೀ. ಮೊದಲನೇ ಮಗಳಂತೂ ಮನೆಗೆ, ಎರಡನೇದಂತೂ ಗಾಡ್ಯಾಗ ಕ್ರೂಜರ್ನಾಗ, ಮೂರನೇ ಅದೊಂದು ನಮ್ಮ ಮಮ್ಮಿ ಬೈಕ್ ಸಿಂಕ ದವಾಖಾನೆ ಒಯ್ದೋಳ್ರಿ, ನಿಮ್ಮ ಮನೆಗೆ ಮಾಡ್ಕೊತೀನಿ ಅಂತೇಳಿ. ಸೊ ನಮ್ಗೆ ಆ ದೇವ್ರದ್ದು ಆಶೀರ್ವಾದ ಭಾಳ ಅಂದ್ರೆ ಭಾಳ ಅದ ರೀ. ನಮ್ಗೆ ಆ ದೇವ್ರ ಮೇಲೆ ಭಕ್ತಿನೂ ಅಷ್ಟೇ ಅದ.
ಮನುಷ್ಯರಿಗೆ ನಂಬಿದ್ರೆ ಕೈ ಕೊಡ್ತಾರೆ ಫ್ರೆಂಡ್ಸ. ದೇವ್ರಿಗೆ ನಮ್ದು ಏನೇ ಪರಿಸ್ಥಿತಿ ಬಂದ್ರೂ, ನಮ್ದು ಎಂಥ ಕಠಿಣ ಪರಿಸ್ಥಿತಿ ಬಂದ್ರೂ ದೇವ್ರಿಗೆ ನಂಬಿದ್ರೆ ಯಾವತ್ತೂ ಕೈ ಬಿಡಲ್ಲ ರೀ. ನಮಗೆ ಕಷ್ಟ ಬರ್ತಾವೆ ರೀ. ಕಷ್ಟ ಬಂದಾಗ ನಮ್ಗೆ ಕಷ್ಟ ಕೊಡ್ತಾನಲ್ರಿ. ಕಷ್ಟ ಕೊಟ್ಟಾಗ ಅದು ಏನಂತಾರೆ ಒಳ್ಳೇದಕ್ಕೆ ಅಂತೇಳಿ ಅನ್ಕೋಬೇಕು ರೀ. ಬಟ್ ಯಾವತ್ತೂ ನೆಗೆಟಿವ್ ಯೋಚನೆ ಮಾಡೋದಿಲ್ಲ ರೀ. ಪಾಸಿಟಿವ್ ಆತಂದ್ರೆ ಸಕ್ಸಸ್ ಕೊಡ್ತದೆ. ದೇವ್ರ ಮ್ಯಾಗ ವಿಶ್ವಾಸ ಇಟ್ಟು, ದೇವ್ರೇ ಇದು ನಾನು ಮಾಡ್ತೀನಪ್ಪ, ನೀವು ಇದನ್ನು ನನ್ನ ಹಿಂದಿರು ಸಾಕು, ನಂಗೆ ಏನೂ ಬೇಡ, ನಿನ್ನ ಆಶೀರ್ವಾದ ಗ್ಯಾರಂಟಿ ಅದು ಸಕ್ಸಸ್ ಕೊಡ್ತದೆ ರೀ ಫ್ರೆಂಡ್ಸ. ಸೊ ಆ ರೀತಿ ನಾವು ಬೆಳೆದು ಬಂದವ್ರಿ ನಮ್ಮ ಮನ್ಯಾಗ ಮಠದಾಗ. ಸೇಮ್ ಯಜಮಾನ್ರು ಅದೇ ರೀತಿ ಅದ ರೀ. ಅವ್ರಿಗೂ ಅಷ್ಟೇ ಭಕ್ತಿ ಅದ ರೀ. ಇನ್ನೊಂದು ಏನಂತಂದ್ರೆ ಅದು ಆದ್ಮ್ಯಾಗ ಅದಾದ ಘಟನೆ ಮ್ಯಾಗ ಸೊ ಅದೆಲ್ಲ ಬಿಟ್ಟು ಬಿಟ್ಟಿವ್ರಿ ಯಜಮಾನ್ರು. ನಾವು ಈ ರೀತಿ ಅದು ಬಂದು ಹೇಳ್ದೆ ಯಜಮಾನ್ರು ಹಿಂಗೆ ಆಗ್ಯದ ರೀ ಅಂತೇಳಿ. ಸೊ ನೀನು ಈ ರೀತಿ ಎಲ್ಲ ಯಾಕೆ ಮಾಡ್ಕೊಳಕ್ಕೆ ಹೋಗಿದವ ನೀನು, ಬಟ್ ನಾನು ಎಲ್ಲಿ ಹೋಗ್ಲಿ, ನಮ್ಮ ಜೀವನದಾಗ ಆಗ್ಯದ ಹೋಲ್ ಬಿಡು, ಇವತ್ತು ಇವಾಗ ಇದ್ರ ಹಿಡಿದು ಯಾರು ಸಹವಾಸ ಬೇಡ ಅಂತೇಳಿ, ಯಾವ ಬೀಗರು ಬೇಡ ರೀ, ನೆಂಟರು ಬೇಡ, ಯಾರು ಏನು ಬೇಡ. ನಮಗೆ ಯಾರು ನಮಗೆ ನಮ್ಮ ಜೊತೆ ಯಾರು ಎಷ್ಟು ಇದ್ರೊಳಗೆ ನಂಬಿಕೆಯಿಂದ ಇರ್ತಾರೋ ನಾವು ಅವ್ರ ಜೊತೆ ಹಾಗೆ ಇರ್ತೀವಿ. ಯಾರ ಜೊತೆನೂ ಬೇಡ ಎಲ್ಲ ರಿಲೇಷನ್ ಬಿಡ್ಸೋಕೆ ನಾವಾಯಿತು, ನಮ್ಮ ಫ್ಯಾಮಿಲಿ ಆಯಿತು, ನಮ್ಗೆ ಯಾರು ಇದು ಮಾಡ್ತಾರೆ ಅವ್ರು ಅಷ್ಟೇ ಇದ್ದೇವೆ ರೀ ಫ್ರೆಂಡ್ಸ. ಬಟ್ ಅವ್ರಿಗೆ ಯಾರು ಮೋಸ ಮಾಡ್ಯಾರ ನೋಡಿರಿ, ನಾನು ಸೂಸೈಡ್ ಮಾಡ್ಕೋಬೇಕಂತ ನೋಡಿರಿ, ಬಟ್ ಅವ್ರು ಕೆಟ್ಟವ್ರು ಅಂತ ನಾನು ಇದ್ದವ್ರ ರೀತಿ ಹೇಳಲ್ಲ ರೀ, ನಮ್ಮ ಯಜಮಾನ್ರು ಹೇಳಲ್ಲ. ಸೊ ಅವರು ನಾವು ಮಾತಾಡಲ್ಲ ಸದ್ಯಕ್ಕೆ, ಯಾಕಂದ್ರೆ ಅದು ಆದ ಬಳಿಕ ಅವರು ನಾವು ದೂರ ಇದ್ದೀವಿ, ಅವ್ರ ಜೊತೆ ನಾವು ಮಾತಾಡಿ. ಬಟ್ ಅವ್ರು ಕೆಟ್ಟವ್ರು ಅಂತ ಹೇಳಲ್ಲ ರೀ. ಯಾಕಂತಂದ್ರೆ ಅವ್ರು ನಮ್ಮ ಲೈಫ್ ಒಳಗೆ ಬಂದ ಬಳಿಕ ನಮ್ಮ ಲೈಫ್ ರಿಟರ್ನ್ ಆಗಿದ್ರಿ. ಅದೊಂದು ಭಾಳ ಅವರು ಒಳ್ಳೇದು ಮಾಡ್ಲಕ್ಕ ಕೇಳ್ಕೊತೀನಿ ರೀ ನಾನು. ನಮ್ಮ ಲೈಫ್ ಒಳಗೆ ಕೆಟ್ಟ ಏನು ಮೋಸ ಮಾಡಿ ಹೋಗ್ಯದಾರ ನೋಡಿರಿ, ಅದಕ್ಕೆ ಅವ್ರು ಕೆಟ್ಟವ್ರು ಅಂತ ಹೇಳಲ್ಲ ರೀ. ಅವ್ರು ಕೆಟ್ಟದಾಗಲಿ ಅಂತ ನಾನು ಹೇಳಕ್ಕೆ ಹೋಗಲ್ಲ. ಸೊ ಅವ್ರಿಗೂ ಒಳ್ಳೇದಾಗಲಿ, ಯಾಕಂತಂದ್ರೆ ಅವರು ಆ ರೀತಿ ಬಂದು ನಮಗೆ ಧೋಕಾ ಕೊಟ್ಟು ಹೋದ್ರು ನೋಡಿರಿ. ಸೊ ಅದಾದ್ಮ್ಯಾಗೆ ನಾವು ಅಯ್ಯಪ್ಪ ಸ್ವಾಮಿ ಬಟ್ಟೆ ಹಾಕೊಂಡ್ರೆ ಯಜಮಾನ್ರು. ಸೊ ಅಯ್ಯಪ್ಪ ಸ್ವಾಮಿ ಬಟ್ಟೆ ಹಾಕೊಂಡು ಫುಲ್ಲ ನಮ್ಮ ಲೈಫ ಕಲರ್ಫುಲ್ ಐತ್ರಿ. ಏನಂತಂದ್ರೆ ನಾವು ಯಾರ್ಯಾರ ದೇವರಿಗೆಲ್ಲ ಮಾನಿಸ್ತೀವಿ ನೋಡಿರಿ, ನಮ್ಮ ಮನೆ ದೇವರಾಗಲಿ ಎಲ್ಲ ದೇವ್ರಿಗೆ, ಅದು ಎಲ್ಲ ದೇವ್ರಿಗೂ ಇದು ಅಯ್ಯಪ್ಪ ಸ್ವಾಮಿ ರೂಪ ನೋಡ್ತೀವಿ ರೀ ನಾವು. ಅಂದ್ರೆ ಅವರೆಲ್ಲ ಹಿಂದ್ಗಡೆ ಅದಾರ ರೀ. ಭಾಳ ಅಂದ್ರೆ ಭಾಳ 10 ವರ್ಷದಿಂದ ಫುಲ್ ಮ್ಯಾರೇಜ್ ಆದ ನಡೆದು ಫುಲ್ಲು ಕಷ್ಟಪಟ್ಕೊಂಡು ಬಂದಿದ್ದೇವೆ ರೀ. ಯಾವುದು ಕೆಲಸ ಸಕ್ಸಸ್ ಕೊಟ್ಟಿಲ್ಲ ನಮ್ಗೆ. ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕ್ಕೊಂಡ್ರು, 3 ವರ್ಷ ಹಾಕ್ಕೊಂಡ್ರು ಯಜಮಾನ್ರು. ಅದಾದ್ಮೇಲೆ ಮಗಳು ಒಂದು ಸಲ ಹಾಕೊಂಡ್ರು ರೀ, ನನ್ನ ದೊಡ್ಡ ಮಗಳು. ಆಗ ಯಜಮಾನ್ರು ಮಾಲೆ ಹಾಕೊಂಡ್ ಬಳಿಕ ಅಯ್ಯಪ್ಪ ಸ್ವಾಮಿ ಬಂದ್ರು ನೋಡಿರಿ. ಎಲ್ಲ ದೇವರೆಲ್ಲ ಅಯ್ಯಪ್ಪ ಸ್ವಾಮಿ ರೂಪ ನೋಡ್ಕೊತೀವಿ ರೀ. ನಮ್ಮ ಅಯ್ಯಪ್ಪ ಸ್ವಾಮಿ ಕೆಟ್ಟದಂತ ಏನು ಮಾಡಿಲ್ಲ, ಭಾಳ ಅಂದ್ರೆ ಭಾಳ ಒಳ್ಳೇದು ಮಾಡ್ಯಾರ ರೀ. ಸೊ ಭಾಳ ಅಂದ್ರೆ ಭಾಳ ನಂಬಿಕೆ ಅದ ನಮ್ಗೆ ದೇವ್ರ ಮ್ಯಾಗ. ಅದೇ ನಂಬಿಕೆನೇ ಆ ದೇವ್ರು ನಮ್ಮ ಮ್ಯಾಗ ಪ್ರೀತಿ ಇಟ್ಕೊಂಡು ನನಗೇನೇ ನಮಗೇನೇ ಪ್ರಾಬ್ಲಮ್ ಇದ್ದರೂ ಒಂದು ಹಾವಿನ ರೂಪ್ನ್ಯಾಗ ಬಂದು ನಮ್ಗೆ ಸೂಚನೆ ಕೊಡ್ತಾರೆ ರೀ. ಸೊ ಏನಂತಂದ್ರೆ ಮತ್ತೆ ಇದೊಂದು ಹುಚ್ಚು ಹುಚ್ಚಲ್ಗತ್ತಾರೆ ಫ್ರೆಂಡ್ಸ್ ಎಲ್ಲ ತಿಣುಕಿ ಕಟ್ಟೆ ಹುಡುಗರು. ಏನಂತಂದ್ರೆ ಅಟ್ಯಾಚ್ಮೆಂಟ್ ರೀ ದೇವ್ರ ಹತ್ರ ನಂಗೆ. ಆ ದೇವ್ರಿಗೆ ಭೀ ನಮ್ಗೆ ನನ್ನ ಮ್ಯಾಗ ಅಷ್ಟೇ ಪ್ರೀತಿ ಅದ ರೀ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ಮ್ಯಾಗ. ಸೊ ನಾಗನ ಇದು ಈ ನಾಗನಕ್ಕಿ ದೇವ್ರದ್ದು ಪಾದ ತೊಗೊಂಡು ಬಂದೀನಿ ರೀ ನಮ್ಮ ಊರಂದು. ಅಲ್ಲಿ ಗುಡಿ ಅದ ನೋಡ್ರಿ, ಅಲ್ಲಿಂದ ಪಾದ ತಂದು ಇಡ್ತಾರೆ ನೋಡ್ರಿ. ಆಕೆ ಬಲಿ ಯಾರು ಪಾದ ತಂದು ಈ ಬಾಗ್ಲಿಗೂ ಆ ಬಾಗ್ಲಿಗೂ ಕಟ್ಟೀನಿ ರೀ. ಸೊ ಯಾವುದೋ ಕೆಟ್ಟ ದೃಷ್ಟಿ ಬೀಳಬಾರ್ದು, ಏನೇ ನಮ್ಮ ಮನ್ಯಾಗ ಕೆಟ್ಟದ್ದು ಬರಬಾರ್ದು ಅಂತೇಳಿ ಆ ಪಾದ ತಂದು ಹಚ್ಚೀನಿ ರೀ ಫ್ರೆಂಡ್ಸ. ನಮಗೇನು ಇದು ಇಲ್ಲ ರೀ.
ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ನಾನು ಆ ದೇವ್ರ ಮೇಲೆ ನಂಬಿಕೆಯಿಂದ, ನಿಮ್ಮ ಮ್ಯಾಗಿಂದ. ಸೊ ಏನೋ ಒಂದು ಇದು ಯೂಟ್ಯೂಬಲ್ಲಿ ಕೈ ಹಿಡಿತಾ ದೇವರೇ, ಇದು ಯೂಟ್ಯೂಬಲ್ಲಿ ನನಗೆ ಸಕ್ಸಸ್ ಕೊಡು ಅಂತೇಳಿ ಅಯ್ಯಪ್ಪ ಸ್ವಾಮಿಗಾಗಲಿ, ನಮ್ಮ ಮನೆ ದೇವ್ರಿಗಾಗಲಿ, ನಮ್ಮ ನಾಗನಕ್ಕಿಗಾಗಲಿ, ನಮ್ಮ ತಿಂತಿಣಿ ಭುವನೇಶ್ವರಿಗಾಗಲಿ, ಎಲ್ಲರಿಗೂ ಇರ್ಬೋದು ದೇವ್ರು ಎಲ್ಲ ಪ್ರತಿ ನೀವು ಹಿಂಗೆ ಅನ್ಕೋತಿರ್ಬೋದು, ಏನು ಬರೀ ದೇವ್ರು ದೇವ್ರು ಅಂತಳಂತ. ಸೊ ನಮ್ಗೆ ಏನೆಲ್ಲೇ ಏನೇ ಇದ್ರು ನಮಗೆಲ್ಲ ದೇವ್ರೇ ರೀ ಫ್ರೆಂಡ್ಸ, ಏನೋ ಇದು ಇಲ್ಲ ರೀ ನಂಗೆ. ಸೊ ಅಂಥ ಸೂಸೈಡ್ ಟೈಮ್ನಾಗ ನನಗೆ ಬಂದು, ಯಾರೂ ನಂಬಲ್ರಿ, ಹೇಳ್ದಾರೆ ಹಾವು ಬಂದು ಕೂತದ 2-4 ಗಂಟೆ ಅಂದ್ರೆ ಯಾರೂ ನಂಬಲ್ರಿ. ಸೊ ಆಗಿದ್ದಿದ್ದು ನಿಜ ರೀ. ನಮಗಂತೂ ಎಲ್ಲ ಟೈಮ್ನಲ್ಲೂ ಇದೇ ರೀತಿ. ಬಟ್ ನನಗೆ ಸಾವು ಇಲ್ಲ ಅಂತ ಹೇಳಲ್ಲ ರೀ. ಸೊ ನಾವಾಗ ನಾವು ಸಾವು ತರ್ಕೊಳ್ಳೋದೇ ಬೇರೆ, ನಮಗಾಗಿ ಸಾವು ಹುಡ್ಕೊಂಡು ಬರೋದೇ ಬೇರೆ. ಸೊ ನಾನಾಗ ನಾ ತೊಗೊಳಕತ್ತಿದ್ನಲ್ಲ ರೀ, ಹಾಗಾಗಿ ಸೊ ಬಂದು ಕಾಪಾಡಿದ್ರು ಅಂತ ಅನ್ಕೊಂಡೆ ರೀ. ಏನೇ ಇದ್ರೂ ದೇವ್ರೇ ಹಿಂಗೆ ಅಂತ ಅನ್ಕೊಂಡ್ರೆ ಬಂದು ನಮ್ಗೆ ಭೇಟಿ ಆಗ್ತಾರೆ. ಸೊ ಇದೇ ರೀತಿ ನಮ್ಮದು ಜೀವನದಾಗ ರಗಡ್ ಆಗ್ಯಾವ ರೀ ನಮ್ಗೆ. ಹಾವುಗಳು ಬಂದು ಭೇಟಿ ಆಗೋದು, ನಾವೇನ್ರ ಕೇಳ್ಕೊಂಡ್ರೆ ಅವು ಬಂದು ಭೇಟಿ ಆಗೋದು, ಅವು ಸೂಚನೆ ಕೊಡೋದು, ಈ ರೀತಿ ಕಂಡಂಗ್ರ ಏನ ಲೆಕ್ಕನೇ ಇಲ್ಲ ಆ ರೀತಿ ಸೂಚನೆಗಳು. ನಾವು ಯಾರಿಗೂ ಕೇಳಕ್ಕೆ ಹೋಗಲ್ಲ ರೀ. ಅಲ್ಲಿ ಆ ದೇವ್ರ ಬಳಿ ಹೋಗಿ ಕೇಳಬೇಕು, ಈ ದೇವ್ರ ಬಳಿ ಹೋಗಿ ಕೇಳಬೇಕು, ಅಲ್ಲಿ ಏನಿಲ್ಲ ರೀ ಫ್ರೆಂಡ್ಸ್. ಒಂದು ನಮ್ಮ ಮಮ್ಮಿ ನಮ್ಮ ದೇವ್ರ, ತಿಂತಿಣಿ ಮೌನೇಶ್ವರ, ಅದೇ ನಾಗರತ್ನ ನಮ್ಮ ಮಮ್ಮಿಗೆ. ಅವೆಲ್ಲ ಭಾಳ ಅವರಿ ಫ್ರೆಂಡ್ಸ್, ಹೇಳೋಕೆ ಹೋದ್ರೆ ಸದ್ಯಕ್ಕೆ ಭಾಳ ಲೆಂತಿ ಆಗಿಬಿಡ್ತದ. ಮತ್ತು ಮುಂದಿನ ವಿಡಿಯೋದಾಗ ಅದು ಏನಂತ ಶೇರ್ ಮಾಡ್ಕೊತೀನಿ ರೀ. ಸೊ ನಮ್ಮ ಮಮ್ಮಿದ್ನು ಭಾಳ ಮಂದಿ ಕೇಳಕತ್ತೀರಿ, ಅವ್ರು ಯಾಕೆ ಆ ರೀತಿ ಬಟ್ಟೆ ಹಾಕೊಂಡ್ರಂತ. ನಾನು ಹೇಳ್ತೀನಿ ರೀ, ಅದು ನಂಗೆ ಟೈಮ್ ಸಿಗಲಾಗ್ಯದ, ಅವ್ರ ಬಗ್ಗೆನೂ ವೀಡಿಯೋ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ, ಭಾಳ ಅವ ರೀ. ಸೊ ನಮ್ಗೆ ಏನೇ ಪ್ರಾಬ್ಲಮ್ ಅಂದ್ರೂ ಒಂದು ದೇವ್ರಂತ, ಮನುಷ್ಯ ರೂಪೊಳಗೆ ದೇವ್ರ ಅಂತೇಳಿ ಸಿಕ್ಕಿದ್ದು ನಮ್ಮ ಮಮ್ಮಿ ರೀ. ಅವರೇ ನಮ್ಗೆ ಏನ್ರಿ ಪ್ರಾಬ್ಲಮ್ ಇತ್ತು ಅವ್ರು ಹೇಳೋದು. ಹಾಗೆ ನಮ್ಮ ಯಜಮಾನ್ರು ಒಂದು ನಂಬಿಕೆ ಅದಾರ, ಅವರು ನಮ್ಗೆ ಒಂದು ದೇವ್ರು ಇದ್ದಂಗೆ. ನಮ್ಮ ಯಜಮಾನ್ರು ಏನೇ ಇದ್ರು ಅವ್ರಿಗೆ, ಯಜಮಾನ್ರಿಗೆ, ಮಮ್ಮಿಗೆ ಏನೇ ಒಂದು ಕೈ ಕೆಲಸ ಮಾಡ್ಬೇಕಾದ್ರೂ ನಾನಾಗಲಿ ಯಜಮಾನ್ರಾಗಲಿ ಅವ್ರಿಗೆ ನಾನು ಕೇಳ್ತೀನಿ, ನಮ್ಗೆ ಏನಾದ್ರು ನಮ್ಮ ಮಮ್ಮಿ ಕೇಳ್ತೀವಿ ರೀ. ಸೊ ದೇವ್ರ ಮ್ಯಾಗ ಇರೋದು ಇಷ್ಟು ನೋಡಿರಿ ಫ್ರೆಂಡ್ಸ, ಅಟ್ಯಾಚ್ಮೆಂಟ ಕಂಡಪಟ್ಟಿ ರೀ. ಸೊ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಸೊ ನೀವು ನಮ್ಮ ಫ್ಯಾಮಿಲಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿರಿ ಅಂತ ಅನ್ಕೋತೀನಿ ಫ್ರೆಂಡ್ಸ. ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು ಯಾರ್ಯಾರು ನೋಡ್ರಿ ಅಂತ. ಸೊ ದೇವ್ರು ಯಾವಾಗಲೂ ಕೈ ಬಿಡಲ್ಲ ರೀ. ನಮ್ಮ ದೇವ್ರ ಮ್ಯಾಗ ಅಂದ್ರೆ ಭಾಳ ಅಂದ್ರೆ ಭಾಳ ಭಕ್ತಿ ಅದ ರೀ. ಪದೇ ಪದೇ ಅದೇ ಹೇಳ್ತೀನಿ ರೀ ಫ್ರೆಂಡ್ಸ್ ನಾನು, ಭಾಳ ಅಂದ್ರೆ ಭಾಳ ಅದ, ಯಾರಿಗೆ ಅದನ್ನೆಲ್ಲ ಗೊತ್ತಿಲ್ಲ. ಒಬ್ಬೊಬ್ರು ನಂಬಿಕೆಗೆ ಏನಂತಾರೆ, ದೇವ್ರು ಏನಾದರೂ ಕಷ್ಟ ಬಂತಂದ್ರೆ ಎಲ್ಲಿ ದೇವ್ರ ಅನ್ಸುತ್ತೆ, ಆ ರೀತಿ ನಾವು ಅನ್ನಲ್ಲ ರೀ. ಕಷ್ಟನೂ ಬರಲಿ ಸುಖನೇ ಬರಲಿ ಒಂದೇ ರೀ ನಂಬಿಕೆ ಅನ್ನೋದು. ಒಟ್ಟು ದೇವ್ ಕಲ್ಲಿಗೆ ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ಆ ಕಲ್ಲು ವರ ಕೊಡ್ತದಂತ್ರಿ ನಮ್ಗೆ. ನಾವು ಎಲ್ಲಿ ದೇವ್ರು ನೋಡ್ಕೋತೀವಿ ಅಲ್ಲಿ ದೇವ್ರು ಇರ್ತಾನೆ. ಸೊ ಅದೇನೋ ಅಂತಾರಲ್ರಿ, ಇಲ್ಲಿದ್ದಾರೆ ಏನೋ ನರಸಿಂಹಸ್ವಾಮಿ ಇಲ್ಲಿದ್ದಾರೆ, ಆ ರೀತಿ ಎಲ್ಲಿ ನೋಡಿದ್ರೆ ನಮ್ಗೆ ದೇವರೇ ಕಾಣಿಸ್ಕೊತಾರೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ, ಏನೋ ಹೇಳ್ಕೊತ ಕೂತ್ರೆ ಭಾಳ ಆಗ್ತದೆ ರೀ, ಲೆಂತಿ ಅದ. ಸೊ ಇವತ್ತಿನ ವಿಡಿಯೋ ನೀವು ಹೆಂಗೆ ಅನಿಸ್ತಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಸೂಪರ, ನೈಸ್ ವ್ಲಾಗ್ ಅಂತ ಹಾಕ್ಬಿಡ್ರಿ ಪ್ಲೀಸ್. ವಿಡಿಯೋ ನೋಡಿದ್ರಿಂದ ನೀವು ಏನು ನೋಡಿರಿ ಅದ್ರ ಬಗ್ಗೆನೇ ನನಗೆ ಕಮೆಂಟ್ ಹಾಕಿರಿ. ನೀವು ಎಷ್ಟು ನೋಡಿರಲ್ಲ ಪೂರ ನೋಡಿರಿ ಅಂತಿಲ್ಲ, ನೀವು ಎಷ್ಟು ನೋಡಿರಿ ನೋಡಿರಿ ಅದ್ರ ಬಗ್ಗೆನೇ ನಾನು ಸ್ವಲ್ಪ ಅದ್ರ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನಂಗೆ ಖುಷಿ ಆಗ್ತದ, ನನ್ನ ವೀಡಿಯೋಗಳು ನೀವು ನೋಡ್ಲಕತ್ತೀರಿ ಅಂತೇಳಿ ಖುಷಿ ಆಗ್ತದ. ಹಾಗೆ ನಂಗೆ ಇನ್ನೊಂದು ಸ್ವಲ್ಪ ವೀಡಿಯೋ ಮಾಡೋಕೆ ಒಂದು ಸ್ವಲ್ಪ ಇದು ಖುಷಿ ಆಗ್ತದೆ ನನಗೆ, ಇನ್ನೊಂದು ಸ್ವಲ್ಪ ಹುಮ್ಮಸ್ ಬರ್ತದೆ ರೀ. ಹಾಗಾಗಿ ನೀವು ಎಷ್ಟು ನೋಡಿರ್ತೀರ ಅಷ್ಟೇ ನನ್ನ ಕಮೆಂಟ್ ಹಾಕ್ರಿ, ನಾವು ಖುಷಿ. ಹಾಗೆ ಪ್ಲೀಸ್ ಲೈಕ್ ಕೊಡಿರಿ. ಹೊಸಬ್ರು ಯಾರಾದ್ರೂ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಬ್ಲಾಗ್ಗಳಾಗ ಸಿಗೋಣ ಫ್ರೆಂಡ್ಸ್. Bye friends.